Hi hello friends, ನಮಸ್ತೆ. ಎಲ್ಲ ಹೇಗಿದ್ದೀರಾ? Padmavati kitchen and vlogs Kannada ಚಾನಲ್ಗೆ ಸ್ವಾಗತ. ಇವತ್ತು ನಾನು ನನ್ನ ಡೈಲಿ ದಿನಚರಿ ಹೇಗಿರುತ್ತೆ ಅಂತ ವೀಡಿಯೋ ಮಾಡಿದ್ದೀನಿ. ಬೆಳಿಗ್ಗೆ ಆರು ಗಂಟೆಗೆಲ್ಲ ಎದ್ಬಿಡ್ತೀನಿ. ಎದ್ಬಿಟ್ಟು ಮುಖ ಎಲ್ಲ ತೊಳ್ಕೊಬಿಟ್ಟು ಆಮೇಲೆ ಹೊರಗಡೆ ನೀಟಾಗಿ ಬಾಗಿಲೆಲ್ಲ ನೀಟಾಗಿ ತೊಳ್ಕೊಬಿಟ್ಟು ಕಸ ಎಲ್ಲ ಹೊಡೆದ್ಬಿಟ್ಟು ನೀಟಾಗಿ ತೊಳ್ಕೊಬಿಟ್ಟು ಆಮೇಲೆ ರಂಗೋಲಿ ಎಲ್ಲ ಹಾಕೋತೀನಿ ನೀಟಾಗಿ. ನೋಡಿ, ಈಗ ಹಾಕಿದ್ದೀನಿ ರಂಗೋಲಿ ಎಲ್ಲ. ಹಾಗೆ ತುಳಸಿ ಕಟ್ಟೆ ಹತ್ರನೂ ಕೂಡ ರಂಗೋಲಿ ಹಾಕ್ಕೊಳ್ತೀನಿ ಚಿಕ್ಕದಾಗೊಂದು. ಈಗ ರಂಗೋಲಿ ಎಲ್ಲ ಹಾಕಿದಾದಮೇಲೆ ಒಂದು ಗ್ಲಾಸ್ ನೀರು ಕುಡಿದ್ರು ಕುಡಿತೀನಿ ಡೈಲಿ, ಬಿಸಿನೀರನ್ನ. ನನಗೊಂದು ಗ್ಲಾಸ್, ನಮ್ಮ ಹಸ್ಬೆಂಡ್ಗೊಂದು ಗ್ಲಾಸ್ ಅಂತ ಇಟ್ಕೊಂಡಿದ್ದೆ. ಈಗ ನನ್ನ ಮಗ ಎದ್ದಿದ್ದಾನೆ, ಸೆವೆನ್ ಓ ಕ್ಲಾಕಿಗೆಲ್ಲ ಎದ್ಬಿಡ್ತಾನೆ ಏಳು ಗಂಟೆಗೆ. ಆಗ ಅವನಿಗೂ ಕೂಡ ಒಂದು ಲೋಟ ಬಿಸಿನೀರು, ಹಾಗೆ ಒಂದು ಐದು ಬಾದಾಮಿ ನೆನೆ ಹಾಕಿರ್ತೀನಿ, ಡೈಲಿ ಕೊಡ್ತೀನಿ, ತಿನ್ಕೋತಾನೆ. ಆಮೇಲೆ ಸ್ಕೂಲಿಗೆ ರೆಡಿ ಮಾಡಿದ್ದೀನಿ. ಇವಾಗ ಟಿಫನ್ ತಿಂತಾಯಿದ್ದೇನೆ, ಪುಳಿಯೋಗರೆ ಮತ್ತು ಮೊಸರನ್ನ ಮಾಡಿದ್ದೆ. ಈಗ ಸ್ಕೂಲ್ ವ್ಯಾನ್ ಬರುತ್ತೆ ಅವನಿಗೆ, ವ್ಯಾನಲ್ಲಿ ಕಳಿಸ್ತೀನಿ ಅವನ್ನ. ಎಂಟು ಗಂಟೆಗೆ ವ್ಯಾನ್ ಬರುತ್ತೆ ಡೈಲಿ. ಒಂಬತ್ತು ಗಂಟೆ ಸ್ಕೂಲ್ ಇರುತ್ತೆ, ಎಂಟು ಗಂಟೆಗೆ ಬರುತ್ತೆ ವ್ಯಾನು. ಅಲ್ಲಿಂದ ಬಂದುಬಿಟ್ಟು ಒಂದು ಲೋಟ ಕಾಫಿ ಇಟ್ಕೊಂಡು ಕುಡಿತೀನಿ. ಮೈಂಡ್ ಒಂಥರ ಫ್ರೆಶ್ ಆಗುತ್ತೆ ಕಾಫಿ ಕುಡಿದ್ರೆ. ಇವಾಗ ನಮ್ಮ ಓನರ್ ಬಂದಿದ್ದರು, ಕಾಂಪೌಂಡೆಲ್ಲ ಬಿರುಕು ಬಿಡ್ತಿದೆ ಅಂತ ತೆಂಗಿನ ಮರ ಇತ್ತು ನಮ್ಮ ಮನೆ ಹತ್ರ, ಅದನ್ನು ಎಲ್ಲ ಕಡ್ದಾಕ್ತಿದ್ದಾರೆ, ಮರನೇ ಕಟ್ ಮಾಡಿ ಹಾಕ್ಸಿದ್ರು. ಇವಾಗ ಪೂಜೆ ಎಲ್ಲ ಮುಗ್ದಿದೆ, ಸ್ನಾನ ಎಲ್ಲ ಮುಗಿಸ್ಕೊಂಡು ಪೂಜೆ ಕೂಡ ಮುಗಿಸ್ದೆ. ಪೂಜೆನ ಹತ್ತು ಗಂಟೆ ಒಳಗಡೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಈಗ ಎಳ್ನೀರು ಕೊಟ್ಟಿದ್ದರು, ಸುಮಾರು ಕಾಯಿ ಕೆಡವಿದ್ರಲ್ಲ, ಅದು ಮರ ಕೆಡವಿದ್ದಕ್ಕೆ ಎಳ್ನೀರು ಕೊಟ್ಟಿದ್ದರು. ನೋಡಿ, ಬುಕ್ಸ್ ತೋರಿಸ್ತಾ ಇದ್ದೀನಲ್ಲ, ಇದೆಲ್ಲ ಡೈಲಿ ನಾನು ಓದೋ ಬುಕ್ಸ್ಗಳು. ಇನ್ನೂ ತುಂಬ ಇದ್ದಾವೆ, ಅದು ಮೇಲೆ ಎತ್ತಿಟ್ಟಿದ್ದೀನಿ, ಇನ್ನೊಂದು ಸಲ ತೋರಿಸ್ತೀನಿ. ಇವೆಲ್ಲ ಓದಾಗಿದೆ. ಬುಕ್ಸ್ ಓದೋದು ಅಂದರೆ ನಂಗೆ ತುಂಬ ಇಷ್ಟ, ಹಾಗಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಫ್ರೀ ಟೈಮಲ್ಲಿ ಓದ್ತಾ ಇರ್ತೀನಿ. ನನ್ನ ಮಗ ಬರ್ತಾನೆ ಮೂರು ನಲ್ವತ್ತೈದಕ್ಕೆ. ಅವ್ನು ಬಂದಮೇಲೆ ಅವನಿಗೂ ಕೂಡ ಎಳ್ನೀರನ್ನ ಕೊಚ್ಕೊಟ್ಟೆ, ಕುಡ್ದ ಅವನು ಕೂಡ. ನೆಕ್ಸ್ಟ್ ವಾ ದೇವ್ರ ಮನೆ ಪಾತ್ರೆ ಎಲ್ಲನೂ ವಾಶ್ ಮಾಡೋದಿತ್ತು, ಅವೆಲ್ಲನೂ ವಾಶ್ ಮಾಡಿರ್ತೇನೆ ನೀಟಾಗಿ. ಹಾಗೆ ಅವನಿಗೆ ಕರಾಟೆ ಕ್ಲಾಸ್ ಇತ್ತು, ನನ್ನ ಮಗನಿಗೆ ಕರಾಟೆ ಕ್ಲಾಸಿಗೆ ಕರ್ಕೊಂಡು ಹೋಗಿದ್ದೆ, ಅದರದ್ದು ವೀಡಿಯೋ ಮಾಡ್ಕೊಂಡಿದ್ದೀನಿ.
ಅಲ್ಲಿಂದ ಬರ್ಬೇಕಾದ್ರೆ ಗಣಪತಿ ದೇವಸ್ಥಾನ ಮತ್ತು ಆಂಜನೇಯ ಸ್ವಾಮಿ ದೇವಸ್ಥಾನ ಪಕ್ಕ ಪಕ್ಕನೇ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಬಂದ್ವಿ. ಬಂದುಬಿಟ್ಟು ನಾನು ಕಾಫಿ ಕುಡಿದೆ, ಅವನು ಒಂದು ಒಂದು ಗ್ಲಾಸ್ ಹಾಲು ಹಾಕ್ಕೊಟ್ಟೆ, ಹಾಲು ಕುಡ್ಕೊಂಡ. ಆಮೇಲೆ ಅವನಿಗೆ ಓದಿಸೋಕೆ ಕೂತ್ಕೊಂಡೆ. ಅವ್ನು ಪಕ್ಕದಲ್ಲಿ ಇದ್ರೇ ನೀಟಾಗಿ ಓದ್ತಾನೆ, ಎದ್ದು ಬಂದರೆ ಆಟ ಆಡ್ಕೊಂಡು ಕೂತ್ಕೊಬಿಡ್ತಾನೆ. ಹಾಗಾಗಿ ಅವ್ನ ಪಕ್ಕನೇ ಕೂತ್ಕೊಂಡು ಒಂದು ಟೂ ಅವರ್ಸ್ ನೀಟಾಗಿ ಓದಿಸ್ತೀನಿ ಫ್ರೆಂಡ್ಸ್.
ಓದ್ಕೋತೀನಿ ಯಾವ ಲೆಸನ್.
ಅವನು ಓದಿಸೆಲ್ಲ ಮುಗಿದ್ಮೇಲೆ ಅಡುಗೆ ಮಾಡಿದ್ದೆ. ಬೇಳೆ ಸಾರು, ರೈಸ್ ಮತ್ತು ಮೊಟ್ಟೆ, ಮಜ್ಜಿಗೆ ಮ ಎಲ್ಲ ಇತ್ತು. ಸಿಂಪಲಾಗಿ ಊಟ ಮಾಡ್ಕೊಂಡ್ವಿ. ಊಟ ಆದಮೇಲೆ ಮಲಗಿಸ್ತೀನಿ ಅವನು ಒಂಬತ್ತು ಗಂಟೆಗೆಲ್ಲ. ಆಮೇಲೆ ನಾನು Kitchen ಕೌಂಟ್ರೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ನಾನು ಕೂಡ ಒಂದು ಹತ್ತು ಗಂಟೆಗೆಲ್ಲ ಮಲ್ಕೊ ಹತ್ತು ಗಂಟೆಗೆಲ್ಲ ಮಲ್ಕೋತೀನಿ. ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್.